ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ನೋಡಿ, ಇವತ್ತೊಂದು ಮಾವಿನ ಹಣ್ಣಿನ ರೆಸಿಪಿನ ಮಾಡ್ತಾಯಿದ್ದೀನಿ. ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ ಈ ರೆಸಿಪಿ. ಈ ರೆಸಿಪಿ ಯಾವುದು, ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವೀಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ರುಚಿಕರವಾಗಿರುವಂಥ ಈ ಮಾವಿನ ಹಣ್ಣಿನ ರೆಸಿಪಿ ಯಾವುದು, ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ. ನೋಡಿ, ಇವಾಗ ನಾನು ಸಿಪ್ಪೆಯಲ್ಲಿರೋ ಗುಳನೂ ಎಲ್ಲ ನೀಟಾಗಿ ಹೀಗೆ ಹಿಂಡಿಬಿಟ್ಟು ತೆಗಿತಾ ಇದ್ದೀನಿ. ಇಲ್ಲ ನಿಮಗೆ ಹೀಗೆ ಇದು ಮಾಡೋಕ್ಕೆ ಅಂದರೆ ಸ್ವಲ್ಪ ಕಾಯಿ ಕಾಯಿ ಇದೆ ಅಂದರೆ ಅಷ್ಟೊಂದು ಗಳು ಹಣ್ಣಾಗಿಲ್ಲ ಮಾವಿನ ಹಣ್ಣು ಅಂದರೆ ನೀಟಾಗಿ ಹೆಚ್ಕೊಳ್ಳಬಹುದು. ಆದರೆ ಹೆಚ್ಕೊಳ್ಳೋದಕ್ಕಿಂತ ಈ ರೀತಿ ಮಾಡಿಕೊಂಡು ಗುಳ ತೆಕ್ಕೊಳ್ಳೋದ್ರಿಂದ ನಮಗೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ, ಡಿಫ್ರೆಂಟ್ ಆದ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ನೋಡಿ, ಹೀಗೆ ಹಿಂಡಿಬಿಟ್ಟು ಗುಳನ ತೆಕ್ಕೋಬೇಕಾಗತ್ತೆ. ಅಂದರೆ ಫುಲ್ ನಾವೇನು ಮಲ್ಲಿಕ ಅಥವಾ ಬಂಗಾರಪಲ್ಲಿ ಈ ಥರ ಹಣ್ಣಿನಿಂದ ರಸಾಯನ ಅಥವಾ ಈ ಸಾಸ್ ಅಥವಾ ಸೀಕರಣಿನ ಮಾಡಿದರೆ ಅಷ್ಟೊಂದು ಟೇಸ್ಟಾಗಿ ಬರಲ್ಲ. ಸ್ವಲ್ಪ ಚಿಕ್ಕ ಚಿಕ್ಕದಾಗಿರೋ ಸಿಹಿ ಮಾವಿನ ಹಣ್ಣು ಬರುತ್ತೆ ನೋಡಿ, ಆ ಹಣ್ಣನ್ನು ತಗೊಂಡು ಈ ರೀತಿ ಮಾಡೋದ್ರಿಂದ ತುಂಬ ಟೇಸ್ಟಾಗಿರುತ್ತೆ. ನೋಡಿ, ಇವಾಗ ಗುಳ ಎಲ್ಲ ತೆಕ್ಕೊಂಡಾಯಿತು. ನೋಡಿ, ಇವಾಗ ಒಂದು ಒಗ್ಗರಣೆ ಸೌಟ್ಗೆ ನಾನು ಒಂದು ಚಮಚ ಆಗುವಷ್ಟು ಬಿಳಿ ಎಳ್ಳನ್ನು ತಗೊಂಡು ಹುರ್ಕೋತಾ ಇದ್ದೀನಿ. ಅಂದರೆ ಅದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಬೇಕು, ಅಲ್ಲಿವರೆಗೂ ಹುರ್ಕೋಬೇಕು ಫ್ರೆಂಡ್ಸ್. ನೋಡಿ, ಎಳ್ಳು ಈ ರೀತಿ ಚಟಪಟ ಅಂತ ಸಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ ಅಂತ. ನೋಡಿ, ಇವಾಗ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದಕ್ಕೆ ಅರ್ಧ ಕಪ್ ಆಗುವಷ್ಟು ತೆಂಗಿನ ತುರಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಹುರಿದಿರೋ ಎಳ್ಳನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಒಂದು 2 ಇಡೀ ಏಲಕ್ಕಿನ ಹಾಕ್ತಾಯಿದ್ದೀನಿ. ಇದಕ್ಕಿವಾಗ ಸ್ವಲ್ಪ ನೀರನ್ನ ಹಾಕಿಬಿಟ್ಟು ಚೆನ್ನಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ, ಕಾಯಿ ತುರಿ ಎಲ್ಲ ಪೇಸ್ಟ್ ಎಲ್ಲ ರೆಡಿಯಾಗಿದೆ. ಇದೇ ಘಮ ಘಮ ಅಂತ ಪರಿಮಳ ಬರ್ತಾ ಇದೆ ಫ್ರೆಂಡ್ಸ್. ನೆಕ್ಸ್ಟು ಮಾವಿನ ಹಣ್ಣಿನ ಗುಳ ತೆಗೆದಿಟ್ಕೊಂಡಿದ್ವಲ್ಲ, ಅದಕ್ಕೆ ಈ ತೆಂಗಿನ ತುರಿ ಪೇಸ್ಟನ್ನು ನಾನು ಹಾಕ್ತಾಯಿದ್ದೀನಿ. ನೋಡಿ, ನೆಕ್ಸ್ಟ್ ಇದಕ್ಕೆ ನಾವು ಡಬ್ಬಿ ಬೆಲ್ಲ ಅಂತ ಕರಿತೀವಿ ಇದನ್ನ, ಹಳ್ಳಿ ಬೆಲ್ಲ, ಇದನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಹಳ್ಳಿ ಬೆಲ್ಲ ತುಂಬ ರುಚಿ ಕೊಡುತ್ತೆ ಫ್ರೆಂಡ್ಸ್. ನಾವು ಉಂಡೆ ಬೆಲ್ಲ ಎಲ್ಲ ಏನು ಸಿಗತ್ತಲ್ಲ ಅದು ಅಷ್ಟೊಂದು ಟೇಸ್ಟ್ ಕೊಡೋದೇ ಇಲ್ಲ. ಅಕಸ್ಮಾತ್ ನಿಮಗೆ ಹಳ್ಳಿ ಬೆಲ್ಲ ಸಿಕ್ಕಿಲ್ಲ ಅಂತಂದರೆ ಉಂಡೆ ಬೆಲ್ಲ ಏನಿರತ್ತಲ್ಲ ಅದನ್ನು ಚೆನ್ನಾಗಿ ಕರಗಿಸಿ ಇಟ್ಕೊಂಬಿಡಿ. ಆವಾಗ ಅದನ್ನು ಹಾಕಿದರೆ ಅದೊಂಥರ ಟೇಸ್ಟ್ ಬರುತ್ತೆ ನಿಮಗೆ. ಇವಾಗಂತೂ ಈ ಥರ ಜೋನಿ ಬೆಲ್ಲ ಅಂತ ನಿಮಗೆ ಎಲ್ಲ ಕಡೆ ಸಿಗತ್ತೆ, ಅದನ್ನು ತಗೊಂಡು ಹಾಕಿ. ಅದು ಸಹ ಸೇಮ್ ಹಳ್ಳಿ ಬೆಲ್ಲನೇ. ನಿಮಗೆ ಸಿಹಿ ಎಷ್ಟು ಬೇಕು ಅಂತ ನೋಡಿಕೊಂಡು ಬೆಲ್ಲನ ಹಾಕ್ಕೋಬೋದು. ಇವಾಗ ಇದನ್ನ ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದಕ್ಕೊಂದು ಚಿಟಿಕೆ ಆಗೋಷ್ಟು ಉಪ್ಪನ್ನು ನಾನು ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ರಸಾಯನಕ್ಕೆ ಕೆಲವರು ಹಾಲನ್ನು ಹಾಕ್ತಾರೆ. ನಾವು ತೆಂಗಿನಕಾಯಿ ಆಲ್ಮೋಸ್ಟು ರುಬ್ಬಿ ಹಾಕಿರೋದ್ರಿಂದ ಅದರಲ್ಲೇ ಹಾಲು ಬಂದಿರತ್ತಲ್ಲ, ತೆಂಗಿನ ಹಾಲು, ಅದಕ್ಕಾಗಿ ನಾನು ಎಕ್ಸ್ಟ್ರಾ ಹಾಲನ್ನು ಹಾಕ್ತಾಯಿಲ್ಲ. ನೀವು ಬೇಕಿದ್ದರೆ ಹಾಲನ್ನು ಸಹ ಇದಕ್ಕೆ ಹಾಕ್ಕೋಬೋದು. ಇಲ್ಲಾಂದರೆ ಮಾಮೂಲಾಗಿ ಮತ್ತೊಂದು ವಿಧಾನದಲ್ಲಿ ಮಾಡ್ತೀವಿ. ಡೈರೆಕ್ಟಾಗಿ ನಾವು ಮಾವಿನ ಹಣ್ಣಿನ ಗುಳ ಎಲ್ಲ ತೆಕ್ಕೊಂಬಿಟ್ಟು ಅದಕ್ಕೆ ಬೆಲ್ಲ, ಹಾಲು, ಏಲಕ್ಕಿ ಪೌಡ್ರೆಲ್ಲ ಹಾಕಿಬಿಟ್ಟು ಹಾಗೆ ಮಿಕ್ಸ್ ಮಾಡ್ಕೋಬೋದು. ಆದರೆ ಇದರಷ್ಟು ಟೇಸ್ಟ್ ಅದು ಬರಲ್ಲ ಫ್ರೆಂಡ್ಸ್. ಅರ್ಜೆಂಟಿಗಾದರೆ ಅದೇ ರೀತಿ ಮಾಡ್ಕೋಬೋದು. ಆದರೆ ಇದು ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ನಿಮಗೆ ಈ ರಸಾಯನ ಅಥವಾ ಸೀಕರಣಿ ತುಂಬ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರತ್ತೆ ದೋಸೆ ಜೊತೆ ಮತ್ತು ಚಪಾತಿ ಜೊತೆ ಮತ್ತು ಪೂರಿ ಸೀಕರಣಿ ಅಂತೂ ತುಂಬಾ ಫೇಮಸ್ಸು. ಇವಾಗೆಲ್ಲ ಫಂಕ್ಷನ್ಗಳಲ್ಲಿ ಹೋಳಿಗೆ ಜೊತೆಯೂ ಸಹ ಈ ರಸಾಯನ ಸೀಕರಣಿನ ಹಾಕ್ತಾರೆ. ಆದರೆ ಹೋಳಿಗೆಗಿಂತ ನಮಗೆ ದೋಸೆ, ಚಪಾತಿ, ಪೂರಿ ಜೊತೆ ಒಳ್ಳೆ ಕಾಂಬಿನೇಷನ್ ಇರುತ್ತೆ ಫ್ರೆಂಡ್ಸ್. ನೋಡಿ, ನಾನೀಗ ದೋಸೆ ಪ್ಯಾನ್ನ ಬಿಸಿಗಿಟ್ಟಿದ್ದೀನಿ. ನೋಡಿ, ನಾನು ಇಲ್ಲಿ ಬಾಳೆ ಎಲೆಯಲ್ಲಿ ಈ ರೀತಿ ಮಾಡ್ಕೊಂಡಿದ್ದೀನಿ. ಇದರಿಂದ ದೋಸೆಗೆ ಹೊಸ ಟೇಸ್ಟ್ ಬರುತ್ತೆ, ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಇದು ಎಣ್ಣೆ ಹಚ್ಚೋದಕ್ಕೆ ನಾನು ಯೂಸ್ ಮಾಡ್ತಾಯಿದ್ದೀನಿ.
ದೋಸೆ ಹಾಕಿಬಿಟ್ಟು ಈ ರೀತಿ ಒಂದು 2 ಚಮಚ ತುಪ್ಪ ಹಾಕಿಬಿಟ್ರೆ ತುಂಬ ಟೇಸ್ಟಾಗಿರುತ್ತೆ. ಇವಾಗ ಮುಚ್ತಾ ಇದ್ದೀನಿ ನೋಡಿ. ಇವಾಗ ತೆಗಿತಾ ಇದ್ದೀನಿ. ಕ್ರಿಸ್ಪಿಯಾಗಿರೋ ದೋಸೆ ಆಲ್ಮೋಸ್ಟ್ ರೆಡಿಯಾಗಿದೆ. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ ಫ್ರೆಂಡ್ಸ್, ಇವಾಗ ಕ್ರಿಸ್ಪಿಯಾದ ದೋಸೆ ರೆಡಿಯಾಗಿದೆ. ನೋಡಿ, ಮತ್ತೆ ಒಂದು ರೌಂಡ್ ಹೀಗೆ ಎಣ್ಣೆ ಹಚ್ಕೊಂಡು ಮತ್ತೆ ದೋಸೆ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ದೋಸೆ ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ಇವಾಗ ರುಚಿಕರವಾಗಿರುವಂಥ ಮಾವಿನ ಹಣ್ಣಿನ ರಸಾಯನ ಸೀಕರಣಿ ಅಥವಾ ಮತ್ತು ಕ್ರಿಸ್ಪಿಯಾಗಿರೋ ದೋಸೆ ರೆಡಿಯಾಗಿದೆ. ನೋಡಿ, ದೋಸೆ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಳ್ಳೆ ಕಾಂಬಿನೇಷನ್ನು ಈ ದೋಸೆಗೆ ಮತ್ತು ಈ ಸೀಕರಣಿ ಅಥವಾ ರಸಾಯನಕ್ಕೆ. ಇವತ್ತಿನ ಈ ಸೀಕರಣಿ ಮತ್ತು ದೋಸೆ ವಿಡಿಯೋ ನಿಮಗೆಲ್ಲ ತುಂಬ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ರುಚಿಕರವಾಗಿರೋ ಅಂಥ ದೋಸೆ ಸೀಕರಣಿ ಮಾಡಿಕೊಂಡು ತಿನ್ನೋದಕ್ಕೆ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye. Thank you for watching friends.